ನೋಡಿ ಸರ್, ಅನ್ಬ್ರೇಕಬಲ್, ಒಂದು ಚಿಕ್ಕ ಸ್ಕ್ರ್ಯಾಚ್ ಇಲ್ಲ. ಹೆವಿ ಡ್ಯೂಟಿ ಮಿಕ್ಸರ್ ಗ್ರೈಂಡರ್ sir ಇದು. 4 ಬ್ಲೇಡ್ ಇರುವಂಥ ಜಾರ್ ತಗೊಂಡಿದ್ದು ನೋಡಿ. ಪುಷ್ ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಲಾಕ್ ಮಾಡ್ಬೋದು. ಕ್ಲೀನ್ ಆಗಿದೆ, ಎಷ್ಟು ಚೆನ್ನಾಗಿದೆ. ಹೆವಿ ಲೋಡ್ ಹಾಕಿದ್ದು ವೇಗವಾಗಿ ಕೆಲಸ ಮತ್ತು ಅಷ್ಟೇ ಫಾಸ್ಟ್ ಆಗಿ ಹೋಗುತ್ತೆ, ಲೀಕೇಜ್ ಅನ್ನೋದು ಇರೋದಿಲ್ಲ. 20 ಸೆಕೆಂಡ್ ಆಗಿಲ್ಲ ನೋಡಿ, ಆವಾಗಲೇ ನಮಗೆ ಬನಾನಾ ಮಿಲ್ಕ್ ಶೇಕ್ ರೆಡಿ. ಬರೀ 25 ಸೆಕೆಂಡ್ ಮಾತ್ರ ಅಷ್ಟೇ ನಮಗೆ ಮೋಸಂಬಿ ಜ್ಯೂಸ್ ರೆಡಿ. ಪೇಪರ್ ಅನ್ನು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ದೊಡ್ಡ ದೊಡ್ಡ ಮಿಕ್ಸಿಗಳ ಗ್ರೈಂಡರ್ ಹಾಕಿದ್ರು ಪುಡಿ ಆಗೋದಿಲ್ಲ. ನಾಲ್ಕು ಹಾಕಿರೋದು ನಾಲ್ಕಿಗೆ ಇಷ್ಟು ಥರ ಪುಡಿ ಆಗಿದೆ. ಕಡಿಮೆ ಬೆಲೆಗೆ 2500 ರೂಪಾಯಿ ಕೊಡ್ತೀವಿ ಸರ್. ಮೋಟ್ರಿಗೆ 1 ಇಯರ್ ವಾರಂಟಿ ಇರುತ್ತೆ ಸರ್. ಭಾರತ ದೇಶದ ಎಲ್ಲ ಕಡೆಗೆ ಬರೀ 2ರಿಂದ 3 ದಿನದಲ್ಲಿ ಉಚಿತ ಡೆಲಿವರಿ ಇರುತ್ತೆ. ಒಂದು ಅಡುಗೆ ಮನೆಯಲ್ಲಿ ಕೆಲಸ ಕಡಿಮೆ ಮಾಡಲಿಕ್ಕೆ ನಾವು ತಂದಿದ್ದೀವಿ ಬುಲೆಟ್ ಮಿಕ್ಸರ್. ಜ್ಯೂಸ್ ಮಾಡ್ಕೋಬೇಕಾ ಅಥವಾ ನೀವು ಚಟ್ನಿ ಮಾಡ್ಕೋಬೇಕಾ, ಪುಡಿ ಮಾಡ್ಕೋಬೇಕಾ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಗಿರಣಿ ಇದ್ದಂಗೆ ಬುಲೆಟ್ ವೇಗದಲ್ಲಿ ಕೆಲಸ ಹೋಗುತ್ತೆ ಬುಲೆಟ್ ಮಿಕ್ಸರ್. ಇದು ಬಂದ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡ್ಕೊಳ್ಳಿ. ಇದು ಮೋಟಾರ್ ಯೂನಿಟ್. ಇದು ನೋಡಿ ಸರ್, ಇದು ಬಂದ್ಬಿಟ್ಟು ಬ್ಲೇಡ್ ಇದೆಯಲ್ಲ ಸರ್, ಚಿಕ್ಕ ಜಾರಲ್ಲಿ 2 ಬ್ಲೇಡ್ಸ್ ಬರುತ್ತೆ, ಒಂದು ಜಾರ್ ಬರುತ್ತೆ ನೋಡಿ ಸರ್. ಇದು ಬಂದ್ಬಿಟ್ಟು 500 ml ಎಂದು ಸ್ಟೇನ್ಲೆಸ್ ಸ್ಟೀಲ್ ಬ್ಲೇಡ್, 4 ಬ್ಲೇಡ್ಸ್ ಇರುತ್ತೆ. ಈ ತರ ಜ್ಯೂಸ್ ಮಾಡಿ ಇಟ್ಕೊಂಡು ಲಾಕ್ ಮಾಡ್ಕೊಂಡು ಆರಾಮಾಗಿ ಎಲ್ಲಿ ಬೇಕಾದ್ರೂ ಆರಾಮಾಗಿ ತಗೊಂಡು ಹೋಗ್ಬೋದು.
ಸರ್ ನಮಸ್ತೆ, ಪರಿಚಯ ಮಾಡಿಕೊಡಿ ಸರ್.
ಸರ್ ನಮಸ್ಕಾರ ಸರ್. ಸರ್ NR corporation ಅಪ್ಲಯನ್ಸ್ಗೆ ಸ್ವಾಗತ ಸರ್. ನಮ್ಮ ಹೆಸರು ರಾಜೇಶ್ ಅಂತ. ಇವತ್ತಿನ ವಿಡಿಯೋದಲ್ಲಿ ಸರ್ ನಮಗೆ ಒಂದು ಅದ್ಭುತ, ಒಂದು ಅಮೇಜಿಂಗ್ ಪ್ರಾಡಕ್ಟು ಹೆಣ್ಣು ಮಕ್ಕಳಿಗೆ ಅಥವಾ ಮಹಿಳೆಯರಿಗೆ ಅವ್ರ ಮನೆಯಲ್ಲಿ ಒಂದು ಅಡುಗೆ ಮನೆಯಲ್ಲಿ ಕೆಲಸ ಕಡಿಮೆ ಮಾಡಲಿಕ್ಕೆ ನಾವು ತಂದಿದ್ದೀವಿ ಬುಲೆಟ್ ಮಿಕ್ಸರ್. ಸೊ ನೀವು ಮನೆಯಲ್ಲಿ ಜ್ಯೂಸ್ ಮಾಡ್ಕೋಬೇಕಾ ಅಥವಾ ನೀವು ಚಟ್ನಿ ಮಾಡ್ಕೋಬೇಕಾ ಅಥವಾ ಗಿರಣಿಗೆ ಹೋಗಿ ಮಸಾಲೆ ದಿನಸುಗಳನ್ನು ಪುಡಿ ಮಾಡ್ಕೋಬೇಕಾ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಗಿರಣಿ ಇದ್ದಂಗೆ. ಸೊ ನೀವು ಇದರಲ್ಲಿ ಬ್ಲೆಂಡರು, ಮಿಕ್ಸರ್, ಗ್ರೈಂಡರ್ ಏನು ಬೇಕಾದರೂ ಸರಿ ನಮಗೆ ಕೆಲವೇ ಸೆಕೆಂಡ್ಗಳು, ಕಡಿಮೆ ಅಂದ್ರೂ 30ರಿಂದ 40ರಿಂದ 50 ಸೆಕೆಂಡಲ್ಲಿ ನೀವು ಜ್ಯೂಸ್ ಬೇಕಾದರೂ ಮಾಡ್ಕೋಬೋದು. ಪ್ರೋಟೀನ್ ಜ್ಯೂಸ್ ಆಗಿರ್ಬೋದು, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಚಿಕ್ಕ ಮಕ್ಕಳಿಗೆ ಟಿಫನ್ಗೆ ಚಟ್ನಿ ಆಗಿರ್ಬೋದು, ಅಥವಾ ಚಿಕನ್ ಮಸಾಲೆ ಆದರೂ ಸರಿ ನಿಮಗೆ 30ರಿಂದ 40 ಸೆಕೆಂಡಲ್ಲಿ ನೀವು ರೆಡಿ ಮಾಡ್ಕೋಬೋದು. ಅಷ್ಟು ಫಾಸ್ಟಾಗಿ ಅಷ್ಟೇ ನಮಗೆ ವೇಗದಲ್ಲಿ, ಬುಲೆಟ್ ವೇಗದಲ್ಲಿ ಕೆಲಸ ಹೋಗುತ್ತೆ ಬುಲೆಟ್ ಮಿಕ್ಸರ್. ಸರ್ ಈ ಬಾಕ್ಸಲ್ಲಿ ನಮ್ಗೆ ಏನೇನು ಬರುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಡೈರೆಕ್ಟಾಗಿ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ಕೊಡ್ತೀನಿ, ಬನ್ನಿ ಸರ್. ಸರ್ ನೋಡಿ, ಇದರಲ್ಲಿ ಆಲ್ರೆಡಿ ನಮಗೆ 3 ಬಾಕ್ಸ್ ಇರುತ್ತೆ. ಆ 3 ಬಾಕ್ಸು ಇನ್ನೂ ಬಾಕ್ಸ್ ಇರುತ್ತೆ ಸರ್. ನೋಡಿ ಸರ್, ಇದು ನಮಗೆ ಒಂದು ಬಂದುಬಿಟ್ಟು ನಮಗೆ ಮೋಟರ್ ಯೂನಿಟ್ ಇರುತ್ತೆ. ಸೊ ಇದು ಬಂದುಬಿಟ್ಟು ನಮಗೆ ಮೋಟಾರ್ ಯೂನಿಟ್, ಅದರಲ್ಲಿ ಮತ್ತೆ 2 ಜಾರ್ ಬರುತ್ತೆ ಸರ್. ಆ 2 ಜಾರ್ ಬಂದುಬಿಟ್ಟು ನಮಗೆ ಇದು ಬಂದುಬಿಟ್ಟು ನಮಗೆ 250 ml ಬರುತ್ತೆ ಸರ್. ಅದರಲ್ಲೂ ಸಹ ನಮಗೆ ಇನ್ನು ಮತ್ತೊಂದು 3 ಕ್ಯಾಪ್ಸ್ ಬರುತ್ತೆ ಸರ್. ಆ ಕ್ಯಾಪ್ಸ್ ಏನಕ್ಕೆ ಅಂದರೆ ಮತ್ತೆ ತಿಳಿಸ್ಕೊಡ್ತೇನೆ ಸರ್. ಇದು ಬಂದುಬಿಟ್ಟು ಕ್ವಾಲಿಟಿ ಚೆಕ್ ಮಾಡ್ಕೊಳ್ಳಿ ಸರ್. ಇದು ತುಂಬ ಚೆನ್ನಾಗಿರುತ್ತೆ. ಪಾಲಿಕಾರ್ಬ್ರೋ ನಮಗಿದು ಫೈಬರ್ ಬರುತ್ತೆ ಸರ್, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ಸರ್ ಇದು ನೋಡಿ, ನಿಮಗಿದು ಮೋಟಾರ್ ಯೂನಿಟು ತುಂಬ ಚೆನ್ನಾಗಿರುತ್ತೆ ಸರ್, ಸ್ಟೈಲ್ ಆಗಿರುತ್ತೆ, ಅದಷ್ಟೇ ನೀಟಾಗಿರುತ್ತೆ. ನಾವು ಎಲ್ಲಿ ಬೇಕಾದರೂ ಈಸಿಯಾಗಿ ಕಂಫರ್ಟಬಲ್ಗೆ ತಗೊಂಡು ಹೋಗ್ಬೋದು. ಒಂದು ಹತ್ರ ಹಿಡಿಯೋಕ್ಕಾದ್ರೂ ಸರಿ ತುಂಬ ಕಂಫರ್ಟ್ ಆಗಿರುತ್ತೆ ಸರ್. ಇದು ನೋಡಿ ಸರ್, ಇದು ಬಂದುಬಿಟ್ಟು ನಮಗೆ ಇಲ್ಲಿರುವಂಥ ಬ್ಲೇಡ್ ಇದೆಯಲ್ಲ ಸರ್, ಚಿಕ್ಕ ಜಾರಲ್ಲಿ ನಮಗೆ 2 ಬ್ಲೇಡ್ಸ್ ಬರುತ್ತೆ. ಅದ್ರ stainless steel sir. Stainless steel ಅನ್ನೋದು ಲೈಫ್ ಚೆನ್ನಾಗಿ ಬರುತ್ತೆ, ಲೈಫ್ ಲಾಂಗ್ ಚೆನ್ನಾಗಿರುತ್ತೆ.
ಮತ್ತು ಇನ್ನೊಂದು ಜಾರ್ ಬರುತ್ತೆ ನೋಡಿ ಸರ್, ಇದು ಬಂದುಬಿಟ್ಟು 500 ml. ಇದರಲ್ಲಿ ಬಂದುಬಿಟ್ಟು ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡ್ ಸೇಮ್ ಇರುತ್ತೆ. ಇದರಲ್ಲಿ 4 ಬ್ಲೇಡ್ಸ್ ಇರುತ್ತೆ ಸರ್. ಇದು ಬಂದುಬಿಟ್ಟು ನಮಗೆ ಅನ್ಬ್ರೇಕೇಬಲ್ ಸರ್, ಅನ್ಬ್ರೇಕೇಬಲ್. ಇದು ನೋಡಿ ಸರ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂತ ತೋರಿಸ್ಕೊಡ್ತೇನೆ ನೋಡಿ ಸರ್. ಅನ್ಬ್ರೇಕೇಬಲ್, ಒಂದು ಚಿಕ್ಕ ಸ್ಕ್ರ್ಯಾಚ್ ಇಲ್ಲ, ಒಂದು ಮಾರ್ಕ್ ಇಲ್ಲ ಸರ್. ಅಂಥ ಕ್ವಾಲಿಟಿ ನಾವು ಪ್ರೊವೈಡ್ ಮಾಡ್ತಿರೋದು ಸರ್. ನೋಡಿ, ಮತ್ತೆ ಮೋಟಾರ್ ಯೂನಿಟ್ ಬಂದರೆ ತುಂಬ ಸ್ಟೈಲಾಗಿರುತ್ತೆ, ನೀಟಾಗಿರುತ್ತೆ. ಮತ್ತು ಇದು ಬಂದುಬಿಟ್ಟು ನಮಗೆ ಹೆವಿ ಗೇಜಿನ್ ಸರ್. ಇದು ನಮಗೆ ABS ಪ್ಲಾಸ್ಟಿಕ್ಕಿಂದ ಮಾಡಿರೋಂಥದ್ದು. ಇದು ಒಳಗಡೆ ಬಂದುಬಿಟ್ಟು ಕಾಪರ್ ಬೈಂಡಿಂಗ್ ಮೋಟರ್ ಇರುತ್ತೆ ಸರ್. ಇದು ವ್ಯಾಟೇಜ್ ಬಂದುಬಿಟ್ಟು 550 ವ್ಯಾಟೇಜ್ ಇರುತ್ತೆ, ಹೆವಿ ಇರುತ್ತೆ. ನಮಗೆ ಇದನ್ನು ಬುಲೆಟ್ ಮಿಕ್ಸರ್ ಅಂತ ಸರ್. ಬುಲೆಟ್ ಮಿಕ್ಸರ್ ಅಂದರೆ ಬುಲೆಟ್ ಯಾವ ಥರ ವೇಗವಾಗಿ ಹೋಗುತ್ತೋ ಅದೇ ಥರ ಬುಲೆಟ್ ವೇಗದಲ್ಲಿ ನಮಗೆ ಕೆಲಸ ಮಾಡುತ್ತೆ sir. Heavy duty mixer grinder sir ಇದು. ಮತ್ತು ನಮ್ಗೆ ಇದರಲ್ಲಿ 3 ಕ್ಯಾಪ್ ಬರುತ್ತೆ. ಆ ಕ್ಯಾಪ್ ಏನಕ್ಕಪ್ಪ ಅಂದರೆ ನಾವು ಸ್ಟೋರ್ ಮಾಡಬೇಕಂದ್ರೆ ಇದರಲ್ಲಿ ನಮಗೆ 2 ಥರ ಕ್ಯಾಪ್ ಇರುತ್ತೆ. ಇದು ಸ್ಟೋರೇಜ್ ಕ್ಯಾಪ್ ಅಂತ. ಇವಾಗ ನಾವು ಜ್ಯೂಸ್ ಮಾಡಿಟ್ಟಿರ್ತೇವೆ ಅಥವಾ ನಾವು ಒಂದು ಚಟ್ನಿ ಮಾಡಿಟ್ಟಿರ್ತೇವೆ. ಸೊ ಅದನ್ನು ಡೈರೆಕ್ಟಾಗಿ ಈ ಥರ ಕ್ಲೋಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೋಬೋದು. ಇಲ್ಲಾಂದರೆ ನಾವು ಪ್ರೋಟೀನ್ ಜ್ಯೂಸ್ ಮಾಡಿದ್ವಿ ಜಿಮ್ಗೆ ಹೋಗೋ ಟೈಮಲ್ಲಿ, ಸೊ ಡೈರೆಕ್ಟಾಗಿ ಈ ಥರ ಜ್ಯೂಸ್ ಮಾಡಿಟ್ಕೊಂಡು ಲಾಕ್ ಮಾಡಿಕೊಂಡು ಆರಾಮಾಗಿ ಎಲ್ಲಿ ಬೇಕಾದರೂ ಆರಾಮಾಗಿ ತೊಗೊಂಡು ಹೋಗ್ಬೋದು. ಸೊ ನಮ್ಮ ಈ ಒಂದು ಜಾರಲ್ಲಿ ನಮಗೆ ಲೀಕೇಜ್ ಆಗದಿರೋ ಒಳಗಡೆ ವಾಚರ್ ಅನ್ನೋದು ಇರುತ್ತೆ, ಈಸಿ ಇರುತ್ತೆ, ಕಂಫರ್ಟಬಲ್ ಆಗಿರುತ್ತೆ, ಎಲ್ಲಿ ಬೇಕು ಆರಾಮಾಗಿ ತೊಗೊಂಡೋಗ್ಬೋದು, ಎತ್ತಿಡ್ಕೋಬೋದು. ಮೂರನೇ ಕ್ಯಾಪ್ ಬಂದುಬಿಟ್ಟು ನಮಗೆ ಜ್ಯೂಸ್ ಅನ್ನೋದು ಫಿಲ್ಟರ್ ಮಾಡ್ಕೋಬೋದು ಅಥವಾ ನಮಗೆ ಪೆಪ್ಪರ್ ಪೌಡ್ರನ್ನ ಸ್ಪಿನ್ ಮಾಡಲಿಕ್ಕೆ ಯೂಸ್ ಮಾಡ್ಕೋಬೋದು, ಈಸಿಯಾಗಿರುತ್ತೆ.
ಸರ್, ಈಗ ಬಾಕ್ಸಲ್ಲಿರೋ ಕಾಂಪೊನೆಂಟ್ಸ್ ಎಲ್ಲ ತೋರಿಸ್ಕೊಟ್ರಿ, ಇದು ಯಾವ ಥರ ವರ್ಕ್ ಆಗುತ್ತೆ?
ಹೌದು ಸರ್, ಹೌದು ಸರ್. ಡೈರೆಕ್ಟಾಗಿ ನಿಮಗೆ ಡೆಮೋ ಮಾಡಿ ಡೈರೆಕ್ಟಾಗಿ ತೋರಿಸ್ಕೊಡ್ತೀನಿ ಯಾಕೆ ವರ್ಕ್ ಆಗುತ್ತೆ, ಅದು ಏನೇನೆಲ್ಲ ಹಾಕೋಬೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಸರ್. ಈಗ ನಾನು ಡೈರೆಕ್ಟಾಗಿ ಡೆಮೋ ವಿಡಿಯೋ ತೋರಿಸ್ಕೊಂಡು ಸರ್. ಇವಾಗ ಮೊದಲು ಮೋಸಂಬಿ ಜ್ಯೂಸ್ ಮಾಡ್ತೀನಿ, ಅದ ನಂತರ ನಮಗೆ ಬನಾನ ಮಿಲ್ಕ್ ಶೇಕ್ ಮಾಡ್ತೀನಿ ನೋಡಿ ಸರ್. ಮತ್ತು ನಿಮಗೆ ಕೊತ್ತಂಬರಿ ಮತ್ತು ನಮಗೆ ಮೆಣಸಿನಕಾಯಿ ಮತ್ತು ನಿಮಗೆ ಸರ್ ಶುಂಠಿ ಹಾಕಿ ಒಂದೇ ಸರಿ ಚಿಕನ್ ಮಸಾಲೆ ರೆಡಿ ಮಾಡ್ತೇನೆ. ಆದ ನಂತರ ನಮಗೆ ಧಾನ್ಯಗಳ ಸರ್, ಗಟ್ಟಿ ಧಾನ್ಯ ಅಂತ ಹೇಳಿದರೆ ನಮಗೆ ನೋಡಿ ಸರ್ ಕಾಣಿಸ್ತಿದೆ ಮೆಣಸೆಕಾಳು ಸರ್. ಅದನ್ನು ನಾವು ಯಾವ ಮಿಕ್ಸರ್ಗೆ ಹಾಕಿದ್ರು ಒಂದೆರಡಾದರೂ ಹಾಕಿದ್ರು ನಮಗೆ ಪುಡಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅಥವಾ ನೀವು ಒಂದೇ ಹಾಕಿ ಅಥವಾ ನೀವು ಹೆವಿ ಲೋಡ್ ಹಾಕಿ ನಮಗೆ ಕೆಲವೇ ಸೆಕೆಂಡ್ಗಳು ಪುಡಿ ಪುಡಿ ಮಾಡ್ಬೋದು ಸರ್. ನಾನು ಈಗ ಡೈರೆಕ್ಟಾಗಿ ಮಾಡಿ ತೋರಿಸ್ಕೊಡ್ತೇನೆ. ಡೈರೆಕ್ಟಾಗಿ ಈ ಚಿಕನ್ ಮಸಾಲೆ ನಮಗೆ ಡೈರೆಕ್ಟಾಗಿ ಮಿಕ್ಸಿಗಾಗಿ ತೋರಿಸ್ಕೊಡ್ತೀನಿ ನೋಡಿ ಯಾವ ಥರ ಅಂತ ಹೇಳಿದ್ರೆ. ಸೊ ಇದು ಬಂದ್ಬಿಟ್ಟು ನಮಗೆ ಡೈರೆಕ್ಟಾಗಿ ಇದರಲ್ಲಿ ಹಾಕೋಬೇಕಾಗುತ್ತೆ. ಸೊ ಕೆಲವೊಂದು ಸ್ವಲ್ಪ ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ. ಸೊ ಅದ ನಂತರ ನಮಗೆ ಇವಾಗ ಶುಂಠಿ ನೋಡಿ, ಇದು ಹೆವಿ ಲೋಡ್ ಹಾಕಿದ್ರು ನಮಗೆ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ಇದು ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಫುಲ್ ಹಾಕ್ತಾಯಿದ್ದೀನಿ, ಹೆವಿ ಲೋಡು ನೋಡಿ, ಫುಲ್ ಲೋಡ್ ಆಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತೇನೆ, ನಿಮ್ಗೆ ಎಷ್ಟು ಬೇಕಾದ ಅಷ್ಟು ನೀರು ಹಾಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಸೊ ನಮಗಿದು ಬಂದುಬಿಟ್ಟು ನಮಗೆ 4 ಬ್ಲೇಡ್ ಇರೋಂಥ ಜಾರ್ ತೊಗೊಂಡಿದ್ದೀವಿ ನೋಡಿ. ಇದು ನಮಗೆ ಈ ಥರ ಡೈರೆಕ್ಟಾಗಿ ಏನಪ್ಪ ಅಂದರೆ ಲಾಕ್ ಮಾಡ್ಕೊಳ್ಳೋದು, ಥ್ರೆಡ್ಡಿಂಗ್ ಸಿಸ್ಟಮ್ ಇರುತ್ತೆ. ಈ ಥರ ಟೈಟ್ ಮಾಡ್ಕೊಂಡ್ರೆ ಸಾಕು. ಸೊ ಇದರಲ್ಲಿ ನಮಗೆ ಲೀಕೇಜ್ ಪ್ರಾಬ್ಲಮ್ ಏನಿರೋದಿಲ್ಲ, ಒಳಗಡೆ ಬಂದುಬಿಟ್ಟು ನಮಗೆ ವಾಚರ್ ಇರುತ್ತೆ. ಜಸ್ಟ್ ಇದನ್ನು ಈ ಥರ ಪುಷ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಲಾಕ್ ಮಾಡ್ಬೋದು. ಸೊ ಡೈರೆಕ್ಟಾಗಿ ಈಗ ನನಗೆ ಪ್ಲಗ್ಗೆ ಹಾಕಿ ನಿಮಗೆ ಮಾಡಿ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಈಗ ನಮಗೆ ಜಸ್ಟ್ ಸೆಕೆಂಡ್ಸಲ್ಲಿ ನಮಗೆ ಒಂದು ನಮಗೆ ಮಸಾಲೆ ಐಟಮ್ ರೆಡಿ ಮಾಡಿಕೊಡ್ತೀನಿ ನೋಡಿ.
ನೋಡಿ, ಜಸ್ಟ್ ನಮಗೆ ಕೆಲವು ಕಡಿಮೆ ಅಂದ್ರೂ ನಮಗೆ ಬರೀ 30ರಿಂದ 20 ಸೆಕೆಂಡಲ್ಲಾಗಿದೆ. ನೋಡಿ ಯಾವ ಥರ ನಮಗೆ ಕ್ಲೀನಾಗಿ ಆಗಿರುತ್ತೆ ನೋಡಿ, ಚೆಕ್ ಮಾಡಿ. ಒಂದು ಚೂರು ಏನಿಲ್ಲ, ಎಲ್ಲ ಮಿಕ್ಸಿಂಗ್ ಗ್ರೈಂಡ್ ಆಗಿಬಿಟ್ಟಿದೆ ನೋಡಿ, ಎಷ್ಟು ಕ್ಲೀನಾಗಿ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಅದೇ ಥರ ನಿಮಗೆ ಈಗ ನಾನು ನೆಕ್ಸ್ಟು ನಮಗೆ ಸೀಬೆಕಾಯಿ ಜ್ಯೂಸ್ ಮಾಡಿ ತೋರಿಸ್ಕೊಡ್ತೀನಿ ನೋಡಿ. ಬರೀ ಕಡಿಮೆ ಅಂದರೂ 40 ಸೆಕೆಂಡಲ್ಲಿ ಆಗುತ್ತೆ. ಅದು ನಿಮಗೆ ಹೆವಿ ಲೋಡ್ ಆಗ್ತಿದೆ ನೋಡಿ, ಹೆವಿ ಲೋಡ್ ಹಾಕಿದ್ರು ಸಹ ನಮಗೆ ಜಸ್ಟ್ ಸೆಕೆಂಡ್ಸಲ್ಲಿ ಆಗುತ್ತೆ. ಅಷ್ಟೊಂದು ಫಾಸ್ಟ್ ಆದರೂ ಸರಿ ಅಷ್ಟೇ ವೇಗವಾಗಿ ನಮಗೆ ಕೆಲಸ ಮಾಡುತ್ತೆ. ಸೊ ನಮಗೆ ಸೀಬೆಕಾಯಿ ಅನ್ನೋದು ತುಂಬ ಸ್ಟ್ರಾಂಗ್ ಇರುತ್ತೆ. ಅಂಥ ಸೀಬೆಕಾಯಿನೂ ಜಸ್ಟ್ ನಮಗೆ ಸೆಕೆಂಡ್ಸಲ್ಲಿ ನಾವು ಜ್ಯೂಸ್ ಮಾಡ್ಕೋಬೋದು. ಸೊ ದೊಡ್ಡ ಜಾರ್ ತೊಗೊತಾ ಇದ್ದೀನಿ, ಆ ಜಾರೆಲ್ಲ ನಮಗೆ ಜಸ್ಟ್ ಸೀಬೆಕಾಯಿ, ಸ್ವಲ್ಪ ಸಕ್ಕರೆ, ಹಾಲು ತೊಗೊತೇನೆ. ಟೇಸ್ಟ್ ತಕ್ಕ ನಮಗೆ ಇವಾಗ ಶುಗರ್ ಹಾಕ್ಕೊತಿದ್ದೀನಿ ನೋಡಿ. ಸ್ವಲ್ಪ ವಾಟರ್, ಸ್ವಲ್ಪ ಸ್ವಲ್ಪ ವಾಟರ್ ಹಾಕ್ಕೊತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಜಸ್ಟ್ ಅದ ನಂತರ ನಾನು ಇವಾಗ ನಿಮಗೆ 4 ಜಾರಿಂದ 4 ಬ್ಲೇಡ್ ಇರೋಂಥ ನಾನು ಹಾಕ್ಕೊತಿದ್ದೀನಿ. ಕ್ಯಾಪ್ ನೋಡಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೇಮ್ ಅದೇ ಥರನೇ ಥ್ರೆಡಿಂಗ್ ಸಿಸ್ಟಮ್ ಇರುತ್ತೆ, ಲಾಕ್ ಮಾಡ್ಕೊಳ್ಳೋದಷ್ಟೇ. ನೋಡಿ ನಮಗೆ ಏನು ಎಲ್ಲ ಆದರೂ ಸಹ ನಮಗೆ ಒಂದು ಚೂರು ಲೀಕೇಜ್ ಆಗೋದಿಲ್ಲ, ಆ ಥರ ನಮಗೆ ಚೆನ್ನಾಗಿರುತ್ತೆ. ಜಸ್ಟ್ ಏನಪ್ಪ ಅಂದರೆ ಲಾಕ್ ಮಾಡ್ಕೊಳ್ಳೋದಷ್ಟೇ, ಟಚ್ ಮಾಡಿದ್ರೆ ಸಾಕು. ಇವಾಗ ಪುಷ್ ಮಾಡಿದ್ರು ನಮ್ಗೆ ಆನ್ ಆಗುತ್ತೆ. ಈಗ ನೋಡಿ ಆನ್ ಮಾಡಿ ತೋರಿಸ್ಕೊಡ್ತೇನೆ ನೋಡಿ. ಈಗ ಜಸ್ಟ್ ನಮಗೆ ಕಡಿಮೆ ಅಂದ್ರೂ ಹೆವಿ ಲೋಡ್ ಹಾಕಿದ್ರು ವೇಗವಾಗಿ ಕೆಲಸ ಮತ್ತು ಅಷ್ಟೇ ಫಾಸ್ಟಾಗಿ ಹೋಗುತ್ತೆ. ನಮಗೆ ಸೀಬೆಕಾಯಿ ಜ್ಯೂಸ್ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಫಾಸ್ಟಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಒಂಚೂರು ನಮಗೆ ಏನು ಕಾಲು ಸಮೇತ ಇಲ್ಲ, ಅಷ್ಟು ನೀಟಾಗಿ ಅಷ್ಟು ಫಾಸ್ಟಾಗಿ ಆಗಿದೆ. ಈಗ ನಾವು ಬಾಳೆಹಣ್ಣನ್ನು ಮಿಲ್ಕ್ ಶೇಕ್ ಮಾಡಿ ತೋರಿಸ್ಕೊಡ್ತೀವಿ ನೋಡಿ ಯಾವ ಥರ ಮಾಡೋದಂತ. ಸೊ ಒಂದೆರಡು ಬಾಳೆಹಣ್ಣು ತೊಗೊತಿದ್ದೀನಿ. ಸೊ ಎರಡು ಬಾಳೆಹಣ್ಣು ತೊಗೊಂಡು ಸೊ ನೀಟಾಗಿ ನಮಗೇನಿದೆಯೋ ಅದನ್ನು ತೆಗೆದುಬಿಟ್ಟು ನೋಡಿ ಶಾರ್ಪಾಗಿ ಇರುತ್ತೆ ನೋಡಿ. ಇದನ್ನು ಜಸ್ಟ್ ಕಟ್ ಮಾಡ್ಕೊಳ್ಳೋದಷ್ಟೇ. ಕಟ್ ಮಾಡಿಕೊಂಡು ಸೊ ನಾವು ಹಾಗೆ ಹಾಕಿದರೂ ಸಹ ಅಥವಾ ಕಟ್ ಮಾಡಿ ಹಾಕಿದರೂ ಸಹ ನಮಗೆ ಅಷ್ಟೇ ಫಾಸ್ಟಾಗಿ ಆಗುತ್ತೆ. ಸೊ ನೀವು ಏನು ಬೇಕಾದರೂ ಮಾಡ್ಕೋಬೋದು. ಸೊ ನಮಗೆ ಕಡಿಮೆ ಸಮಯದಲ್ಲಿ ಸೊ ನಮಗೆ ಫಾಸ್ಟಾಗಿ ಹೆವಿ ಡ್ಯೂಟಿಯಾಗಿ ಕೆಲಸ ಮಾಡುತ್ತೆ ನಮಗಿದು ಬುಲೆಟ್ ಮಿಕ್ಸರು. ಸೊ ನಾವು ಎಲ್ಲ ಕಡೆ ಅಂದರೆ ಔಟ್ಸೈಡ್ಗೆ ಹೋಗಿ ಜ್ಯೂಸ್ ತೊಗೋಬೇಕು ಅಥವಾ ಜುಮ್ಮರಾದರೆ ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಕಡಿಮೆ ಸಮಯದಲ್ಲಿ ಜ್ಯೂಸ್ ಮಾಡ್ಕೋಬೋದು. ನೋಡಿ ನಾವು ಹೆವಿ ಹಾಕ್ತಿದ್ದೀನಿ, 2 ಬಾಳೆಹಣ್ಣು ಹಾಕಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಿದ್ದೀನಿ ನೋಡಿ, ಸ್ವಲ್ಪ ಸಕ್ಕರೆ. ಸೊ ಅದಕ್ಕೆ ತಕ್ಕಟ್ಟು ಸ್ವಲ್ಪವಾಗಿ ನಮಗೆ ಇವಾಗ ಮಿಲ್ಕನ್ನು ಸೇರಿಸ್ತಿದ್ದೀನಿ ನೋಡಿ, ಮಿಲ್ಕ್ ಅನ್ನೋದು. ಸೊ ಜಸ್ಟ್ ಈಗ ನಾನು ಈಗ ತೊಗೊತಿರೋದು 2 ಬ್ಲೇಡ್ ಇರೋಂಥದ್ದು ಜಾರು ನೋಡಿ. ಜಸ್ಟ್ ಲಾಕ್ ಮಾಡ್ತೀನಿ.
ಸೊ ಲಾಕ್ ಮಾಡಿಕೊಂಡು ಆರಾಮಾಗಿ ಮಾಡ್ಕೋಬೋದು. ನೋಡಿ, ನಮಗೆ ಎಲ್ಲೇ ಆದರೂ ಸರಿ ಲೀಕೇಜ್ ಅನ್ನೋದು ಇರೋದಿಲ್ಲ. ಮಿಕ್ಸರಲ್ಲಾದರೆ ಈ ಥರ ಪುಷ್ ಮಾಡ್ಕೊಂಡಿರ್ಬೇಕು, ಒಂದು ಕೈಲಿ ಹಿಡ್ಕೋಬೇಕಾಗುತ್ತೆ. ಇದರಲ್ಲಾದರೆ ಜಸ್ಟ್ ನಮ್ಗೆ ಲಾಕ್ ಮಾಡ್ಕೊಂಡ್ರೆ ಸಾಕು, ಆನ್ ಆಗುತ್ತೆ. ಈಗ ಸ್ವಿಚ್ ಆನ್ ಮಾಡ್ತೀನಿ ನೋಡಿ. ಜಸ್ಟ್ ನಾನು 10 ಸೆಕೆಂಡ್ ಆಗಿಲ್ಲ, ಕಡಿಮೆ ಅಂದ್ರೂ 20 ಸೆಕೆಂಡ್ ಆಗಿಲ್ಲ ನೋಡಿ, ಆವಾಗಲೇ ನಮಗೆ banana milk shake ready. So ನಮಗೆ ಬುಲೆಟ್ ವೇಗದಲ್ಲಿ ಕೆಲಸ ಮಾಡುತ್ತೆ. ಜುಮ್ಮರಾದರೆ ತುಂಬ ಸುಲಭವಾಗಿರುತ್ತೆ, ಆರಾಮಾಗಿ ಈಸಿಯಾಗಿ ಸೆಕೆಂಡ್ಸಲ್ಲೇ ನಾವು ರೆಡಿ ಮಾಡಿಕೊಂಡು ಜ್ಯೂಸ್ ಅನ್ನೋದು ತಗೊಂಡೋಗ್ಬೋದು. ಸೊ ನೆಕ್ಸ್ಟ್ ಅದ ನಂತರ ನಿಮಗೆ ಡೈರೆಕ್ಟಾಗಿ ಮೋಸಂಬಿ ಜ್ಯೂಸ್ ಮಾಡಿ ತೋರಿಸ್ಕೊಡ್ತೇನೆ. ಡೈರೆಕ್ಟಾಗಿ ಜಾರಲ್ಲಿಗೆ ಹಾಕ್ಬಿಡ್ತೀನಿ ಓಪನ್ ಮಾಡಿಕೊಂಡು. ಸೊ ಇವಾಗ ನಾನು ಇದಕ್ಕೆ ಹೆವಿ ಲೋಡ್ ಹಾಕ್ತೀನಿ ನೋಡಿ, ಯಾವ ಥರ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಮತ್ತು ನಿಮಗೆ ಧಾನ್ಯಗಳೇ ಸ್ಟ್ರಾಂಗ್ ಅಂತ ಹೇಳಿದ್ರೆ ನಮಗೆ ಕಾಳು ಮೆಣಸು ಅದನ್ನು ಹಾಕಿ ತೋರಿಸ್ಕೊಡ್ತೇನೆ. ಸೊ ಅದಕ್ಕೆ ತಕ್ಕ ಸ್ವಲ್ಪ ಶುಗರು, ಸಕ್ಕರೆ ಅನ್ನೋದು ಹಾಕ್ತಿದ್ದೀನಿ. ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ.
ಹೌದು ಸರ್, ಬೈಕ್ ಬುಕ್ಕದು. ಹೌದೌದು, ತುಮಕೂರಲ್ಲಿ.
ಸೊ ಹೆವಿ ಲೋಡ್ ಇದೆ ನೋಡಿ, ಕಾಣಿಸ್ತಿರ್ಬೋದು, ಹೆವಿ ಲೋಡು ಹಾಗಾಗಿ ಹಾಕಿದ್ದೀನಿ. ಸೊ ಇದಕ್ಕೆ 4 ನಮಗೆ ಇವಾಗ ಜಾರ್ ತೊಗೊಂಡಿದ್ದೀನಿ ನೋಡಿ, 4 ಬ್ಲೇಡ್ ಇರೋಂಥ ಜಾರು. ಸೇಮ್ ಅದೇ ಥರನೇ ಕ್ಲೋಸ್ ಮಾಡ್ಕೊಳ್ಳೋದಷ್ಟೇ.
ಡೆಲಿವರಿ ಇದೆಯಾ?
ತುಂಬ ಸುಲಭವಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಇದೇ ಥರ ನಾವು ಕ್ಯಾಪ್ ಹಾಕ್ಕೊಂಡು ತೊಗೊಂಡು ಹೋಗ್ಬೋದು ಎಲ್ಲಿ ಬೇಕಾದರೂ. ನೋಡಿ, ಇವಾಗ ಆನ್ ಮಾಡಿ ತೋರಿಸ್ಕೊಡ್ತೇನೆ.
ಅಂತ ಹೇಳ್ತಿದ್ದಾರೆ.
ಬರೀ 25 ಸೆಕೆಂಡ್ ಮಾತ್ರ ಅಷ್ಟೇ, ನಮಗೆ ಮೋಸಂಬಿ ಜ್ಯೂಸ್ ರೆಡಿ. ಆಲ್ರೆಡಿ ನಾವು ಚಿಕನ್ ಮಸಾಲೆ ರೆಡಿ ಮಾಡ್ಕೊಂಡು ಅದೇ ಥರ ಜ್ಯೂಸ್ ಹಾಕಿದ್ದೀವಿ. ಇವಾಗ ಧಾನ್ಯದಲ್ಲೇ ನೋಡಿ ನಮಗೆ ಪೆಪ್ಪರನ್ನು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ದೊಡ್ಡ ದೊಡ್ಡ ಮಿಕ್ಸಿಗಳ ಗ್ರೈಂಡರ್ ಹಾಕಿದ್ರು ಪುಡಿ ಆಗೋದಿಲ್ಲ. ನಾನು ಇವಾಗ 4ರಿಂದ 5 ಕಾಲು ಹಾಕಿ ಪುಡಿ ಪುಡಿ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಅಂತ ಹೇಳಿದ್ರೆ. ನೋಡಿ, ಜಸ್ಟ್ ನಮಗೆ ಬರೀ ಐದೇ ಐದು ಹಾಕ್ತಿರೋದು. ಸೊ ಅದಕ್ಕೆ ನಿಮಗೆ 2 ಬ್ಲೇಡ್ ಇರೋಂಥದ್ದು ನಾನು ನಿಮಗೆ ಯೂಸ್ ಮಾಡ್ತೀನಿ ನೋಡಿ. ಈಗ 2 ಬ್ಲೇಡ್ ಇರೋಂಥದ್ದು. ಸೊ ಬರೀ ನಾಲ್ಕೇ ನಾಲ್ಕು ಹಾಕಿರೋಂಥದ್ದು ನೋಡಿ, ಎಷ್ಟು ಬೇಗ ಕೆಲಸ ಮಾಡುತ್ತೆ ನಮಗೆ.
ಕಡಿಮೆ ಅಂದ್ರೂ 10 ಸೆಕೆಂಡ್ ಬೇರೆ ಆಗಿಲ್ಲ, ಏನು ಕಾಣಿಸ್ತಿಲ್ಲ ನಮಗೆ, ಪುಡಿ ಪುಡಿ ಆಗಿದೆ ನೀಟಾಗಿ. ನೋಡಿ ಸರ್, ಯಾವ ಥರ ಪುಡಿ ಪುಡಿ ಆಗಿದೆ. ಬರೀ ನಾವು ನಾಲ್ಕೇ ನಾಲ್ಕು ಹಾಕಿರೋದು, ನಾಲ್ಕಿಗೆ ಇಷ್ಟು ಥರ ಪುಡಿಯಾಗಿದೆ. ಅಷ್ಟೊಂದು ಹೆವಿಯಾಗಿ ವರ್ಕ್ ಆಗುತ್ತೆ ಸರ್ ಇದು.
ಸರ್, ಇಷ್ಟೊತ್ತು ನೀವು ಡೆಮೋ ತೋರಿಸ್ಕೊಟ್ರಿ, ಇನ್ನು ತುಂಬ ಚೆನ್ನಾಗಿದೆ ನಿಮ್ಮ ಮಿಕ್ಸರು.
ಹೌದು ಸರ್, ಹೌದು
ಇದು ಪ್ರೈಸು ಮತ್ತು ವಾರಂಟಿ ಗ್ಯಾರಂಟಿ ಯಾವ ಥರ ಇದೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್. ಇಷ್ಟು ಫಾಸ್ಟಾಗಿ ವರ್ಕ್ ಆಗಿದೆ, ಇಷ್ಟು ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಪ್ರೈಸ್ ಅನ್ನೋದು ನೀವು ಅಂದ್ಕೊಂಡಿರೋದು, ಎಕ್ಸಾಂಪಲ್ ನೀವು ಒಂದು 5,000 6,000 ಇರ್ಬೋದು ಅಂದ್ಕೊಂಡಿರ್ಬೋದು ಸರ್. ನಾವು ನಮ್ಮ ಬೆಲೆಯಲ್ಲೇ ಕಡಿಮೆ ಬೆಲೆಗೆ 2,500 ರೂಪಾಯಿ ಕೊಡ್ತೀವಿ ಸರ್. ಅದು ನಿಮಗೆ 1 ವರ್ಷ ವಾರಂಟಿ ಇರುತ್ತೆ. ನಮಗೆ ವಾರಂಟಿ ಬಂದುಬಿಟ್ಟು ಒಳಗಡೆ ಅಂತ ಕಾಪರ್ ಬೈಂಡಿಂಗ್ ಮೋಟ್ರ್ ಇರುತ್ತೆ ಸರ್. ಮೋಟ್ರಿಗೆ 1 ಇಯರ್ ವಾರಂಟಿ ಇರುತ್ತೆ ಸರ್. ನೀವು ಕರ್ನಾಟಕದಲ್ಲಾಗಿರ್ಬೋದು ಅಥವಾ ಯಾವುದೇ ಸ್ಟೇಟ್ ಆಗಿರ್ಬೋದು, ನಮ್ಮ ಭಾರತ ದೇಶದ ಎಲ್ಲ ಕಡೆಗೆ ಬರೀ 2ರಿಂದ 3 ದಿನದಲ್ಲಿ ಉಚಿತ ಡೆಲಿವರಿ ಇರುತ್ತೆ ಸರ್. ತಗೋಬೇಕಂದ್ರೆ ತುಂಬ ಸಿಂಪಲ್ ಸರ್. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಗೋಬೋದು, ಆರ್ಡರ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ nrcorporation.in website ಇದೆ ಸರ್. ಮನೆಯಲ್ಲೇ ಕೂತ್ಕೊಂಡು ಡೈರೆಕ್ಟಾಗಿ ಆರ್ಡರ್ ಮಾಡ್ಕೋಬೋದು. ನಿಮಗೆ ಎಲ್ಲ ಪ್ರಾಡಕ್ಟ್ಸು ಸಿಗುತ್ತೆ. ಇಲ್ಲ ನಾವು ಚೆಕ್ ಮಾಡಬೇಕು, ಡೈರೆಕ್ಟಾಗಿ ಡೆಮೋ ನೋಡಬೇಕು, ಟಚ್ ಆ್ಯಂಡ್ ಫೀಲ್ ಮಾಡಬೇಕು ಅಂದರೆ NR corporation home appliance Bengaluru ಇನ KR Puram sir. ಬಂದು ಚೆಕ್ ಮಾಡಿ ತೊಗೊಂಡೋಗ್ಬೋದು ಸರ್ ಆರಾಮಾಗಿ.